ಲೋನ್ ಮಾಡಿ ಲಾರಿಗಳನ್ನು ಪರ್ಚೇಸ್ ಮಾಡುವವರು ಈ ವಿಷಯಗಳ ಬಗ್ಗೆ ಗಮನವಿಟ್ಟು ನೋಡ್ಕೊಳ್ಬೇಕು. ಫಸ್ಟ್ ಗಾಡಿಯನ್ನು ಪ್ರಾಪರ್ ಆಗಿ ಅದು ಎಲ್ಲಿದೆ ಆ ಜಾಗಕ್ಕೆ ಹೋಗಿ ವಿಸಿಟ್ ಕೊಟ್ಟು, ಬರೀ ಮೊಬೈಲ್ನಲ್ಲಿ ಮತ್ತೆ ವಿಡಿಯೋ ಕಳಿಸಿ ಅಂತ ಹೇಳಿ ವಿಡಿಯೋದಲ್ಲಿ ನೋಡಿಕೊಂಡು ಗಾಡಿಯನ್ನು ಫೈನಲ್ ಮಾಡುವಂಥದ್ದು ಅಭ್ಯಾಸ ಆಗಿದೆ. ಸೊ ಅದನ್ನು ಅವಾಯ್ಡ್ ಮಾಡಿ ಡೈರೆಕ್ಟ್ ಆಗಿ ಸ್ಪಾಟಿಗೆ ವಿಸಿಟ್ ಕೊಟ್ಟು, ನೇರವಾಗಿ ಓನರ್ ಇರುವ ಪ್ಲೇಸಲ್ಲಿ ಅಥವಾ ಗಾಡಿ ಇರುವ ಪ್ಲೇಸ್ಗೆ ಡೈರೆಕ್ಟ್ ಆಗಿ ವಿಸಿಟ್ ಕೊಟ್ಟು ಫಸ್ಟ್ ಗಾಡಿಯನ್ನು ಪ್ರಾಪರ್ ಆಗಿ ಚೆಕ್ ಮಾಡಬೇಕು. ಪ್ರಾಪರ್ ಆಗಿ ಚೆಕ್ ಮಾಡೋದು ಲಾರಿ ಅಥವಾ ಅಂತಹ ವೆಹಿಕಲ್ಗಳಲ್ಲಿ ಆಕ್ಸಿಡೆಂಟ್ಗಳಾಗಿರುವ ಸಂದರ್ಭದಲ್ಲಿ ಚಾಸಿಯನ್ನು ಬದಲಾಯಿಸದೆ ಅದೇ ರೀತಿ ರಿಪೇರಿ ಮಾಡಿ ಸೇಲ್ ಮಾಡುವಂಥದ್ದು ನಡೆಯುತ್ತೆ. ಅದಕ್ಕೋಸ್ಕರ ಪ್ರಾಪರ್ ಆಗಿ ಫಸ್ಟಿಗೆ ಗಾಡಿಯ ಚಾಸಿಯನ್ನ ಗಮನವಿಟ್ಟು ನೋಡಬೇಕು, ಪ್ರಾಪರ್ ಆಗಿ ಚೆಕ್ ಮಾಡಬೇಕು. ಅದು ವಾಶ್ ಮಾಡದೇ ಇರೋ ಕಂಡೀಷನ್ ಅಲ್ಲಿ ಇದ್ರೆ ವಾಶ್ ಮಾಡಿಸಿ ಗಾಡಿಯನ್ನು ನೋಡಿದ್ರೆ ಕ್ಲಿಯರ್ ಆಗಿ ಚಾಸಿ ಕಂಡೀಷನ್ ಏನು ಅಂತ ಗೊತ್ತಾಗುತ್ತೆ. ಚಾಸಿ ಕಟ್ ಅಥವಾ ಚಾಸಿ ಬೆಂಡ ಎಲ್ಲ ಇದ್ರೆ ಸರಿಯಾಗಿ ನಿಮಗೆ ಅದ್ರ ಬಗ್ಗೆ ನಾಲೆಜ್ ಇಲ್ಲ ಅಂದ್ರೆ ನಿಮ್ಮ ಯಾರಾದರೂ ಪರಿಚಯದ ಮೆಕ್ಯಾನಿಕ್ ಅನ್ನ ಕರ್ಕೊಂಡು ಹೋಗಿ ಚಾಸಿಯನ್ನ ಪ್ರಾಪರ್ ಆಗಿ ಚೆಕ್ ಮಾಡಬೇಕು. ಅದ್ರ ಜೊತೆಗೆ ನೆಕ್ಸ್ಟ್ ಏನಂತ ಹೇಳಿದ್ರೆ ಅದರಲ್ಲಿರುವ ಇಂಜಿನ್ ಏನು ಡ್ರೈವ್ ಲೈನ್ ಇದೆ, engine, gear box housing, crown, ಇದನ್ನೆಲ್ಲ ತಿಳಿಬೇಕಂದ್ರೆ ಗಾಡಿ ಸ್ಟಾರ್ಟಿಂಗ್ ಕಂಡೀಷನ್ ಅಲ್ಲಿ ಇರಬೇಕು. ಸ್ಟಾರ್ಟಿಂಗ್ ಕಂಡೀಷನ್ ಇಲ್ಲದಿದ್ರು ಕೂಡ ಸ್ಟಾರ್ಟ್ ಮಾಡಿ ಒಂದು ರೌಂಡ್ ಹೋಗಿ ಬಂದು, ಅಥವಾ ಕೆಲವೊಂದ್ಸಲ ಗಾಡಿ ಲೋಡ್ ಗಾಡಿಯಲ್ಲಿ ಸಿಗುತ್ತೆ. ಲೋಡ್ ಗಾಡಿಯಲ್ಲಿ ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಲೋಡ್ ಗಾಡಿಯನ್ನ ಕರೆಕ್ಟಾಗಿ ಡ್ರೈವ್ ಮಾಡಿ ನೋಡಿ, ಆಮೇಲೆ ಎಂಪ್ಟಿ ಗಾಡಿಯನ್ನು ಕೂಡ ನೋಡಿ, ಆಮೇಲೆ ಡಿಸಿಷನ್ ಅನ್ನ ತೆಗೊಳ್ಬೇಕು. ಏನಂತ ಹೇಳಿದ್ರೆ ಈ ಗಾಡಿಯನ್ನ ಬೈ ಮಾಡ್ಬೋದಾ ಬೇಡವಾ ಅಂತ ಹೇಳಿ. ಸ್ಟೆಪ್ ಬರುವಂತದ್ದು ಪ್ರೈಸ್ ವಿಷಯ. ಈ ಯಾವುದೇ ಒಂದು ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗೆ ಅದರ ಪ್ರೈಸ್ ಅನ್ನು ಡಿಸೈಡ್ ಮಾಡೋದು ಯಾರು? ಅದನ್ನ ಪ್ರೈಸ್ ಅನ್ನು ಡಿಸೈಡ್ ಮಾಡೋದು ಯಾರು ಅಂತ ಹೇಳಿದ್ರೆ ವೆಹಿಕಲ್ ವ್ಯಾಲ್ಯೂಟರ್ ಅಂತ ಇರ್ತಾರೆ. ಎಲ್ಲ ಕಂಪನಿಗಳು, ಫಾರ್ ಎಕ್ಸಾಂಪಲ್ ಯಾವುದೇ ಒಂದು ಫೈನಾನ್ಸ್ ಕಂಪನಿಗೂ ಕೂಡ ಅದರ ವೆಹಿಕಲ್ ವ್ಯಾಲ್ಯೂಟರ್ ಅಂತ ಇರ್ತಾರೆ. ಯಾವುದೇ ಒಂದು ಕಂಪನಿ, ಫೈನಾನ್ಸ್ ಕಂಪನಿ ಒಂದು ಗಾಡಿಗೆ, ಒಂದು ಲಾರಿಗೆ ಲೋನ್ ಅನ್ನು ಕೊಡೋದಾದ್ರೂ ಕೂಡ ಆ ಲೋನ್ ಅಮೌಂಟ್ ಎಷ್ಟಿರಬೇಕು ಅಂತ ಹೇಳುವಂಥದ್ದು ಡಿಸಿಷನ್ ಮಾಡುವಂಥದ್ದು ಅವರ ಕಂಪನಿದು ವೆಹಿಕಲ್ ವ್ಯಾಲ್ಯೂಟರ್ ಆಗಿರ್ತಾರೆ. ಆ ವೆಹಿಕಲ್ ವ್ಯಾಲ್ಯೂಟರ್ ಅಂತ ಅವರು ಪ್ರಾಪರ್ ಆಗಿ ಒಂದು ಮಾಡೆಲ್ ಮತ್ತೆ ಅದರ ಪ್ರೈಸ್ ಇದರ ಬೇಸಿಸ್ ಮೇಲೆ ಸೆಕೆಂಡ್ ಹ್ಯಾಂಡ್ ಗಾಡಿಗಳ ರೇಟ್ ಅನ್ನು ಡಿಸೈಡ್ ಮಾಡ್ತಾರೆ. ಈಗ ಕೆಲವೊಂದ್ಸಲ ಗಾಡಿ ಕಂಡೀಷನ್ ಮೇಲೆ 2 ಲಕ್ಷದಿಂದ 8ರಿಂದ 9 ಲಕ್ಷ ತನಕ ಗಾಡಿದ ಪ್ರೈಸ್ ಅನ್ನ ಜಾಸ್ತಿ ಹೇಳುವವರಿದ್ದಾರೆ. ಅದಕ್ಕೆ ಕಾರಣ ಇಲ್ಲದೇ ಇರುವುದಿಲ್ಲ. ಮತ್ತೆ ಈ ಸಲ ಏನಾದರೂ ಗಾಡಿಗೆ ರೇಟ್ ಜಾಸ್ತಿ ಆಗಿದ್ರೆ ಶೋರೂಮ್ ಗಾಡಿಗೆ, ಅದ್ರ ಜೊತೆಗೆ ಗಾಡಿದು ಏನು ಟ್ಯಾಕ್ಸ್, GST ಅದೆಲ್ಲ ಕಳೆದು ಉಳಿದಿರೋ ಅಮೌಂಟಿಗೆ ಡಿಸೈಡ್ ಅನ್ನ ಮಾಡ್ತಾರೆ. ಆ ಪ್ರೈಸ್ ಡಿಸೈಡ್ ಆದ್ಮೇಲೆ ಅದಕ್ಕೆ ಎಷ್ಟು ಪ್ರೈಸ್ ಕೊಡ್ಬೋದು ಅಂದ್ರೆ ಬೇಸ್ ಪ್ರೈಸ್ ಅಂತ ಒಂದಿರುತ್ತೆ. ಅದ್ರ ಮೇಲೆ ಅದರ ಟೈರ್ ಮತ್ತು ಬಾಡಿ ಲೈನ್ ಕಂಡೀಷನ್ ನೋಡಿಕೊಂಡು ಅದ್ರ ಮೇಲೆ ರೇಟ್ ಅನ್ನ ನಾವು ಮಾತಾಡ್ಕೊಳ್ಬೋದು ಓನರ್ ಹತ್ರ. ಅದರ ನೆಕ್ಸ್ಟ್ ಸ್ಟೆಪ್ ಡಾಕ್ಯುಮೆಂಟ್ ವೆರಿಫಿಕೇಶನ್. ಈ ಸಂದರ್ಭ ತುಂಬಾ ಮಂದಿ ಎಡವುತ್ತಾರೆ. ಡಾಕ್ಯುಮೆಂಟ್ ವೆರಿಫಿಕೇಶನ್ ಅನ್ನ ಪ್ರಾಪರ್ ಆಗಿ ಮಾಡಬೇಕು. ನಮಗೆ ಗೊತ್ತಿಲ್ಲ ಅಂದ್ರೆ ಗೊತ್ತಿರೋರ ಹತ್ರ ಕೊಟ್ಟು ಡಾಕ್ಯುಮೆಂಟ್ ವೆರಿಫಿಕೇಶನ್ ಅನ್ನು ಮಾಡಬೇಕು. ಅದರಲ್ಲಿರೋ ಪ್ರೀವಿಯಸ್ ಕೇಸ್ಗಳು, ಯಾವ್ದಾದ್ರು ಕೇಸ್ಗಳಿದೆಯಾ ಅಥವಾ ಯಾವ್ದಾದ್ರು ಅಂದ್ರೆ ಇಲ್ಲಿಗಲ್ ಆಕ್ಟಿವಿಟೀಸ್ ನಲ್ಲಿ ಆ ಗಾಡಿ ನಂಬರ್ ಪೆಂಡಿಂಗ್ ಆಗಿದೆಯಾ, ಬ್ಲಾಕ್ ಅಲ್ಲಿ ಇದೆಯಾ, ಇದೆಲ್ಲ ನೋಡ್ಕೊಂಡು ಪ್ರಾಪರ್ ಆಗಿ ಆಮೇಲೆ ನಮ್ಮ ಫೈನಾನ್ಸ್ಗೆ ಅಪ್ರೋಚ್ ಆಗುವಂತದ್ದನ್ನ ಮಾಡಬೇಕು. ಇದನ್ನ ಸೀದಾ ಉಲ್ಟಾ ಮಾಡೋರಿದ್ದಾರೆ. ಸೊ ಅವರಿಗಾಗಿ ಈ ವಿಡಿಯೋವನ್ನ ಮಾಡಿರುವಂತದ್ದು ಏನಪ್ಪಾ ಅಂತ ಹೇಳಿದ್ರೆ, ಫಸ್ಟ್ ಗಾಡಿಯನ್ನ ಪೂರ್ತಿಯಾಗಿ ವಿಡಿಯೋ ಕಳಿಸಿ ಅಂತ ಹೇಳಿ ವಾಟ್ಸಪ್ ಅಲ್ಲಿ ನೋಡ್ಕೊಂಡು ಅಲ್ಲಿಂದ ಲೋನ್ಗೆ ಹಾಕಿ, ಆಮೇಲೆ ಲೋನ್ ಅಪ್ರೂವಲ್ ಬಂದ ಮೇಲೆ ಸ್ಪಾಟ್ಗೆ ಬಂದು ಗಾಡಿಯನ್ನ ನೋಡಿ ಆಮೇಲೆ ಗಾಡಿ ಬೇಡ ಅಂತ ಹೇಳುವಂಥದ್ದು ಈ ತರ ತುಂಬಾ ನಡೀತಾ ಇದೆ. ಇನ್ನೊಬ್ರು ಇನ್ನೂ ಆ ಸ್ಪಾಟಿಗೆ ಹೋಗಿ ಫಸ್ಟ್ ಗಾಡಿ ನೋಡಬೇಕು, ಆಮೇಲೆ ರೇಟಿನ ವಿಷಯ ಮಾತಾಡಬೇಕು, ಆಮೇಲೆ ಡಾಕ್ಯುಮೆಂಟ್ ಅನ್ನ ನೋಡಬೇಕು. ಈ ತರ ಮಾಹಿತಿಗಾಗಿ ಚಾನಲ್ ಅನ್ನ ಫಾಲೋ ಮಾಡ್ತಾ ಇರಿ. ಬಾಯ್.